Hi friends, good morning, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ನಾನು ವೀಡಿಯೋನ 6:30ರಿಂದ ಮಾಡ್ತಾಯಿದ್ದೀನಿ. ಈಗ 6:30ಗೆ ಬೆಳಗ್ಗೆ ಇಲ್ಲಿ ಹುಬ್ಳ್ಯಾಗ ಮಳೆ ಸ್ಟಾರ್ಟ್ ಆಗೈತೆ ನೋಡಿರಿ, ತೋರಿಸ್ತೀನಿ ನೋಡ್ರಿ. 6:30ಗೆ ಇಲ್ಲಿ ಹುಬ್ಳ್ಯಾಗ ಮಳೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆನೇ ಇವತ್ತು ಮಳೆ ಹತ್ಕೊಂಬಿಟ್ಟೈತಿ ಹುಬ್ಳಿ ಒಳಗೆ. ಹಂಗೆ ನೀನು ಎಲ್ಲ ಕಡೆನೂ ಮಳೆ ಆಗ್ತಾ ಇದೆ. ಭೂಮಿ ಎಲ್ಲ ತಂಪಾಗ್ತಾ ಇದೆ, ತಂಪು ವಾತಾವರಣ ಐತಿ.
ಅಷ್ಟೊತ್ತಿಗೆ ನನ್ಗೆ ಯಾವಾಗ ಏನ್ ನೋಡಿದ್ರು ಇವರು ಕಿಚ್ಚಾಡ್ತಾ ಇದ್ದಾರೆ, ಇನ್ನೊಬ್ಬ ಬರ್ತಾನೆ, ಅವನು ಕಿರ್ಚಾಡ್ತಾನೆ, ಇನ್ನೊಬ್ಬ ಬರ್ತಾನೆ, ಅವ್ನು ಕಿರ್ಚಾಡ್ತಾನೆ.
ನೋಡಿ ಫ್ರೆಂಡ್ಸ್, ಜೋಳದ ಹಿಟ್ಟು ಗೋಧಿ ಹಿಟ್ಟು ಖಾಲಿ ಆಗ್ಬಿಟ್ಟಿತ್ತು, ಹಾಕ್ಸಿದ್ದೇ ಇಲ್ಲ. ಅದಕ್ಕೆ ಹಾಕ್ಸೋಣ ಅಂತಂದೇಳಿ ಜೋಳ ಮತ್ತು ಗೋಧಿನ ಕ್ಲೀನ್ ಮಾಡ್ತಾಯಿದ್ದೆ.
ನಾವು ಅಷ್ಟೊತ್ತಿಗೆ ನಮ್ಗೆ ಗೊತ್ತಿರೋ ಒಬ್ರು ವೆಹಿಕಲ್ ಹೋಗುವಾಗ ವೆಹಿಕಲ್ ಹತ್ರ ಬಂದಾಗ, ಸರ್ ಏನಾಯ್ತು ಏನಾಯ್ತು ಮೇಡಮ್, ನಾನು ಸ್ಪೀಕರಲ್ಲಿ ಹಾಕ್ದೆ, ಏನಾಯ್ತು ಮೇಡಮ್, ಏನಾಯ್ತು ಮೇಡಮ್ ಅನ್ನೋಷ್ಟೊತ್ತಿಗೆ ಇವ್ರು ಮೆತ್ತಗೆ ಈ ಜನ ಮೆತ್ತಗೆ ಜಾಗ ಖಾಲಿ ಮಾಡಿದ್ರು.
ಮೊದಲು ಗೋಧಿ ಕ್ಲೀನ್ ಮಾಡ್ಕೊಂಬಿಡೋಣ, ಅಷ್ಟೇನು ಇದಿಲ್ಲ, ಹೊಲಸಿಲ್ಲ. ಹಾಗಾಗಿ ಗೋಧಿ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಫಸ್ಟ್ ಗೋಧಿ ಹಸ್ ಮಾಡ್ತಾಯಿದ್ದೀನಿ.
ಮತ್ತೆ ಬೇರೆ ಜನ ಬಂದ್ಬಿಟ್ಟು ಸಮಾಧಾನ ಮಾಡಕ್ ಶುರು ಮಾಡಿದ್ರು. ಆಯ್ತು ಸರ್, ಏನೂ ಆಗಿಲ್ಲ ಬಿಡಿ, ಏನೂ ಆಗಿಲ್ಲ, ನೀವು ಹೋಗಿ, ನೀವು ಹೋಗಿ ಅಂತ.
ಬೆಳಗ್ಗೆಲ್ಲ ಟಿಫನ್ ಆಗಿತ್ತು, ಮಂಡಕ್ಕಿ ಮಾಡಿದ್ದೆ, ಆಮೇಲೆ ಅನ್ನ, ಹಸಿಮೆಣ್ಸಿನ್ಕಾಯಿ ಪಪ್ಪು ಮಾಡಿದ್ದೆ.
ನಾವು ಅಷ್ಟೊತ್ತಿಗೆ ಅಲ್ಲ ಯಾರು ಆ ಕಡೆಯಿಂದ ಒಬ್ಬ ಬಂದಲ್ಲ, ಅವನೊಬ್ಬ ಶುರು ಮಾಡಿದ್ರು. ಸೊ ಆಮೇಲೆ ನಮ್ಗೆ ನಾವು ಗಾಡಿನ ಸ್ವಲ್ಪ ಮುಂದೆ ಹೋಗಿ ಟ್ರಾಫಿಕ್ ನೋಡೋಕೆ ಟ್ರಾಫಿಕ್ ನೋಡಿದಾಗ ಸ್ವಲ್ಪ ಮುಂದಕ್ಕೆ ಹಾಕ್ತೀವಿ ನಾವು.
ಎಲ್ಲ ಟಿಫನ್ ಮಾಡ್ಕೊಂಡು ಬಾಕ್ಸ್ ತೊಗೊಂಡು ಹೋದರು ನಮ್ಮ ಮನೆಯವರು. ಮಗಳು ಹೋದ್ಲು. ಆಕೆ ಬೆಳಗ್ಗೆ ಏನು ಟಿಫನ್ ತಿನ್ನೋಂಗೆ ಇಲ್ಲ, ಅಷ್ಟೊತ್ತಿಗೆ ನನಗೆ ಹಸಿವಾಗಲ್ಲ ಅಂತಂದೇಳಿ ಚಾಕೋಸ್ ಹಾಲಿನಾಗ ಚಾಕೋಸ್ ಹಾಕ್ಯಂಡು ಕುಡಿದು ಹೋಗ್ಬಿಡ್ತಾಳೆ.
ಸ್ವಲ್ಪ ಹೊತ್ತು ನಿಂತ್ಕೊಂಡು ಯೋಚನೆ ಮಾಡುವಾಗ ನಮ್ಗೆ ಗೊತ್ತಾಯ್ತು ಇಬ್ರು ಜ್ಞಾನ ಇಲ್ಲ. ಇವರು ಫಸ್ಟ್ ನೋಡ್ತಾರೆ ಇವ್ರ ಕೈಯಲ್ಲಿ ಏನಿದೆ, ಇವ್ರು ಏನೇನ್ ದುಡ್ಡು ಇಟ್ಕೊಂಡಿದ್ದಾರೆ. ಆಕ್ಚುಲಿ ಇವ್ರು ಗಾಡಿ ಒಳಗಡೆಯಿಂದ ಹಿಂಗೆಲ್ಲ ಕೈ ಮಾಡಿದ್ರಂತೆ, ಫೋನ್ ಸಿಗುತ್ತಾ, ಏನಿದ್ರು ಗಾಡಿನ ಓಡಿಸ್ಬೇಡಿ ಅನ್ನೋದು.
ನಾನು ಎಲ್ಲ ಇವಂಗೆ ಸ್ವಲ್ಪ ಕೆಲಸ ಮುಗ್ಸ್ಕೊಂಡು ಇವನ್ನ ಹಸ್ ಮಾಡಿ ಆಮೇಲೆ ಸ್ನಾನ ಮಾಡೋಣ ಅಂತ ಇವ್ನು ಕ್ಲೀನ್ ಮಾಡ್ತಾಯಿದ್ದೀನಿ.
ಸೊ ಇದೆಲ್ಲ ಮಾಡಿ ಲಾಸ್ಟಿಗೆ ಯಾವಾಗ ಎಚ್ಚೆತ್ಕೊಂಡ್ವಿ ನಾವು, ಇವರೆಲ್ಲ ಮೆತ್ತಗೆ ಜಾಗ ಖಾಲಿ ಮಾಡಿದ್ರು. ಬೇರೆ ಜನ ಬಂದು ಸಮಾಧಾನ ಮಾಡಿದ್ರು, ಏನೂ ಆಗಿಲ್ಲ ಸರ್, ಹೋಗಿ ಹೋಗಿ, ಏನಾಗಿಲ್ಲ. ಅವಾಗ ಸ್ವಲ್ಪ ಮುಂದೆ ನಾವು ಹೋಗಿ ನೋಡಿದಾಗ ಒಂದು ಗಾಡಿ ಇತ್ತು, ಪೊಲೀಸ್ ಗಾಡಿ ಇತ್ತು, ಪಲ್ಟನ್ ಗಾಡಿ ಇತ್ತು.
ಧಗ್ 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 ಅಂತ ಸೌಂಡ್ ಕೇಳ್ಸಕ್ಕೆ ಕುಂತತೇನ್ರಿ ಫ್ರೆಂಡ್ಸ್. ಇಲ್ಲ ಮನೆ ಪಕ್ಕಕ್ಕೆ ಮದುವೆ ಐತಿ, ಹಂಗಾಗಿ ಅವರು ಸೌಂಡ್ ಬಾಕ್ಸ್ ಹಾಕ್ಯಾರ, ಅದ್ರ ಸೌಂಡ್.
ಅವ್ರಿಗೆ ಅವರು ಈ ತರ ಇಲ್ಲಿ ಈ ತರ ಮಾಡಿದ್ರು, ಗುಂಪಲ್ಲಿ ಒಂದೇ ಸತಿ ಬಂದು ಹೊಡಿಯಕ್ಕೆ ಬರ್ತಾ ಇದಾರೆ, ಒಂದೇ ಸತಿ ಹೆಣ್ಮಕ್ಳಿದ್ದಾರೆ ಗಾಡಿಯಲ್ಲಿ, ಅದಕ್ಕೆ ನಾನು ಗಾಡಿನ ಇಳ್ದಿಲ್ಲ ಅನ್ನೋಷ್ಟ್ರಲ್ಲಿ ಅವ್ರು ಸರ್ ಈ ತರ ಈ ಲಿಮಿಟ್ಸಿಗೆ ಹೋಗ್ಬೇಕು ನೀವು, ಆ ಲಿಮಿಟ್ಸಿಗೆ ಹೋಗ್ಬೇಕು ನೀವು ಅಂತ ಹೇಳಿ ಅವ್ರು ಬಂದೂ ಇಲ್ಲ ಅಲ್ಲಿ ಪ್ರಾಬ್ಲಮ್ ಏನು ಅಂತ ಕೇಳ್ಕೊಳಕ್ಕೆ. ಸೊ ಅಲ್ಲಿಗೆ ನಾವು ಒಂದ್ ಸ್ವಲ್ಪ ಗಾಡಿ ನಿಲ್ಸಿ, ಗೋಲ್ಡಾಗಿ ನೀವೆಲ್ಲ ಹೆಣ್ಮಕ್ಳಿದ್ದೀರಾ, ನಿಮ್ಮನ್ನ ಕರ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಅನ್ನೋದು ಬೇಡ ಅಂತ ಹೇಳಿ ಸೊ ಅಲ್ಲಿಂದ ಹೊರಟ್ಬಿಟ್ವಿ.
ಗೋಧಿ ಆತು ಮಾಡೋದು, ಈಗ ಜೋಳ ಮಾಡ್ತೀನಿ. ಇವನ್ ಜೋಳನ ನಮ್ಮ ಅಕ್ಕ ಕೊಟ್ಟಿದ್ಲು.
ಸೊ ನಾವ್ ಇದನ್ನೆಲ್ಲ ಕಾರಲ್ಲಿ ಎಲ್ಲ ಬಿಟ್ಟು.
ನಮ್ಮ ಹಾವೇರಿ ನಮ್ಮ ಅಕ್ಕ ಇರ್ತಾಳಲ್ಲ ಅಂತಂದೇಳಿ ಅವ್ರು ಕೊಟ್ಟಿದ್ದರು ಆ ಜೋಳ.
ಮಾಡಿದಾಗ ಹೋಗ್ತಾ ಇದ್ದೀರಾ, ಯಾಕೆ ಬೇಡ, ಪರವಾಗಿಲ್ಲ ಬಿಡಿ, ಮತ್ತೆ ಪೊಲೀಸ್ ಹತ್ರ ಹೋಗೋದು.
ಮೊನ್ನೆ ಊರಿಗೆ ಹೋಗಿದ್ವಲ್ಲ, ಹಾವೇರಿಗೆ ಹೋದಾಗ ತೊಗೊಂಬಂದಿದ್ವಿ,
ಸೊ ನಮಗೆಲ್ಲೋ ಒಂದ್ ಕಡೆ ಅಲ್ಲ, ಈ ಥರ ದೌರ್ಜನ್ಯ ಮಾಡ್ತಾರಲ್ಲ ನಮ್ಮ ದೇಶದಲ್ಲಿ, ನಾವೇನು ಪಾಕಿಸ್ತಾನದಲ್ಲಿದ್ದೀವಾ ಇಲ್ಲ ಅಫ್ಘಾನಿಸ್ತಾನದಲ್ಲಿದ್ದೀವಾ?
ತೆಗ್ದಿದ್ದೇ ಇಲ್ಲ, ಈಗ ತೆಗಿತಾ ಇದ್ದೀನಿ ನೋಡಿರಿ.
ನಮ್ಮ ದೇಶದಲ್ಲಿ ಇದ್ಕೊಂಡು ಇಲ್ಲೇ ಹುಟ್ಟು ಬೆಳೆದು ಬೆಂಗಳೂರಲ್ಲಿ ಹುಟ್ಟು ಬೆಳೆದು ನಮ್ಮ ಮೇಲೇನೆ ದೌರ್ಜನ್ಯ ಮಾಡ್ತಾರಲ್ಲ, ಕನ್ನಡ ಮಾತಾಡೋದಕ್ಕೆ ದೌರ್ಜನ್ಯ ಮಾಡ್ತಾರಲ್ಲ, ಕಳ್ತನ ಮಾಡೋದಕ್ಕೆ ಈ ಥರ ಗುಂಪು ಗುಂಪಲ್ಲೆಲ್ಲ ಬಂದು ದೌರ್ಜನ್ಯ ಮಾಡ್ತಾರಲ್ಲ, ಈ ಥರ ಎಲ್ಲ ನನಗೆ ಆದಾಗ ಅಂದ್ರೆ ನಾನು ಏನಂತ ಸ್ಪೀಡ್ ಜಾಸ್ತಿ ಇದೆ ಅಂತ ಹೇಳ್ತಾ ಇಲ್ಲ, ಬಟ್ ಎಲ್ಲೋ ಒಂದು ಕಡೆ ಅಲ್ಪ ಮಟ್ಟಿಗೆ ಯೋಚನೆ ಮಾಡಿದ್ದೀನಿ, ನಮ್ಮ ಮೇಲೇನೆ ಈ ಥರ ದೌರ್ಜನ್ಯ ಮಾಡಿದಾಗ ಅಮಾಯಕ ಜನರು, ಏನೂ ತಿಳಿದೇ ಇರೋರು, ಕೂಲಿ ಕಾರ್ಮಿಕರು, ಅವ್ರ ಮೇಲೆ ಎಷ್ಟು ದೌರ್ಜನ್ಯ ಆಗ್ಬೇಡ, ಅವ್ರ ಮೇಲೆ ಎಷ್ಟು ಈ ಥರ ದಿನ ದಿನ ಸಮಯದಲ್ಲಿ
ನೋಡಿ ಎಷ್ಟು ಚೆನ್ನಾಗದಾವ ಜೋಳ, ಅವ್ರು ಹೊಲ್ದಾಗ ಬೆಳೆದಿದ್ವು. ಮನೆ ಜೋಳ ಅಲ್ರಿ, ಹಂಗಾಗಿ ಸ್ವಲ್ಪ ಧೂಳು ಇರ್ತಾವೆ, ಹಂಗಾಗಿ ಚೆನ್ನಾಗಿ ಹಸ್ ಮಾಡಿ ಹಾಕಿಸ್ಬೇಕು. ಸೌಂಡ್ ನೋಡ್ರಲ್ಲ ಹೆಂಗೆ ಕೇಳ್ಸತ್ತೆ, ಹಂಗೆ ಡಾಗ್ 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 ಅಂತಂದೇಳಿ. ಹಾಡೇನು ಹಚ್ಚಿಲ್ಲ, ಬರೀ ಸೌಂಡ ಕೇಳ್ತೈತಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತೀರ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆಮ್ಯಾಗ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ವಿಡಿಯೋಗಳು ಬರ್ತದವ. ಇನ್ನೂ ಏನಾರ ನನ್ನ ವಿಡಿಯೋದಲ್ಲಿ ಏನಾರ ಮಿಸ್ಟೇಕ್ ಆಗಿದ್ದರೆ ಹೇಳ್ರಿ, ಈ ಥರ ಮಾಡಿ ಈ ಥರ ಬಿಡಿ ಅಂತಂದೇಳಿ ಐಡಿಯಾ ಕೊಡಿರಿ ಸ್ವಲ್ಪ ನೀವು ನನಗೆ, ನಾನು ಸ್ವಲ್ಪ ಮುಂದುವರಿಯಕ ನನಗೂ ಸ್ವಲ್ಪ ತಿಳ್ಕೊಂಡಂಗೆ ಆಕತಿ, ಐಡಿಯಾ ಸಿಕ್ಕಂಗೆ ಆಕತಿ. ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್ ವಿಡಿಯೋದ ಬಗ್ಗೆ, ವಿಡಿಯೋ ಚೆನ್ನಾಗೈತೋ ಇಲ್ಲ, ಕ್ಲಿಯರ ಮಾಡ್ತೀನೇ ಇಲ್ಲ, ಚೆನ್ನಾಗಿ ಮಾಡ್ತೀನೇ ಇಲ್ಲ ಅಂತಂದೇಳಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ.
ನಮ್ಮ ಮನೆಯವ್ರು ಬರೋರಿಗೆಲ್ಲ ಹಸ್ ಮಾಡಿಟ್ಟು ಎಲ್ಲ ಕ್ಲೀನ್ ಮಾಡಿಟ್ಟಂದ್ರೆ ಅವ್ರು ಬಂದಮೇಲೆ ಸಾಯಂಕಾಲ ಹೋಗಿ ಹಾಕ್ಸ್ಕೊಂಬರ್ತಾರೆ. ಹಂಗಾಗಿ ಈಗ ಮಾಡಿಟ್ಬಿಡೋಣ ಅಂತ, ಮತ್ತು ಸಾಯಂಕಾಲ ಆಗೋದೇ ಇಲ್ಲ. ಬನ್ನಿ ಫ್ರೆಂಡ್ಸ್, ಈಗ ನನ್ನ ಮಗಳು ಬಂದ್ಲು, ವಿಡಿಯೋ ಮಾಡ್ತಾ ಇದ್ದಾಳೆ ನೋಡ್ರಿ. ಇಲ್ಲಿ ಶೇಂಗಾ ಪುಡಿಗೆ ಶೇಂಗಾ ಹುರಿತಾ ಇದ್ದೀನಿ, ಸಪ್ಪಂದು ಮತ್ತು ಖಾರಂದು ಮಾಡೋಕೆ. ಇಲ್ಲೆಲ್ಲ ರಾಗಿ ಮಾಲ್ಟ್ ಮಾಡೋಕೆ ಎಲ್ಲ ನೆನೆ ಹಾಕಿದ್ದೀನಿ ರಾಗಿ ಅವೆಲ್ಲ ಐಟಮ್ಸ್ನ. ಇನ್ನೂ ಊಟ ಆಗಿಲ್ಲ, ಈಗ ಬಂದ್ಲು, ಊಟ ಮಾಡಬೇಕು. Hi friends, good morning, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಶನಿವಾರ ಬೆಳಗ್ಗೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶನಿವಾರದ ಶುಭೋದಯ. ಈಗ ನೋಡಿರಿ, ಎಲ್ಲ ಪೂಜೆ ಎಲ್ಲ ಆಯಿತು. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಶನಿವಾರ ಆಂಜನೇಯ ಟೆಂಪಲ್ಗೆ ಹೋಗಿ ಬರ್ತಾ ಇದ್ದೀವಿ. ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗೆಲ್ಲ ಗುಡಿಗೆ ಹೋಗಿ ರೆಡಿ ಆದ್ವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗೋಣ ಬನ್ನಿ ಫ್ರೆಂಡ್ಸ್ ಆಂಜನೇಯನ ಗುಡಿಗೆ. ಗುಡಿಗೆ ಹೋಗಿ ಬಂದು ರಾಮನಾಮ ಬರೆಯಕ್ಕೆ ಕುಂತಿದ್ದೆ. ಕರೆಂಟ್ ಹೋಗಿತ್ತು ರೀ. ಟಾರ್ಚ್ ಹಚ್ಕೊಂಡು ಅದರಲ್ಲೇ ಬರಿತಾ ಇದ್ದೆ. ಹಾಗೆ ನಮ್ಮ ಮನೆಯವ್ರು ವೀಡಿಯೋ ಮಾಡಿದ್ದಾರೆ ಅದನ್ನು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಹೊಂಟ್ರು ಕಾಲೇಜಿಗೆ. ಮಳೆ ಬರ್ತಾ ಇದೆ, ಫುಲ್ ಜರ್ಕಿನ್ ಹಾಕ್ಯಂಡು ಪ್ಯಾಕ್ ಆಗಿ ಹೊಂಟಾರ. ಟೈಮ್ ಆಗೈತೆ, ಮತ್ತು ಏನು ಮಾಡ್ಬೇಕು, ಮಳೆ ನಿಂದ್ರವಲ್ದು, ಅದರಲ್ಲೇ ಹೋಗ್ತಾ ಇದ್ದಾರೆ. ಹೋಗಿ ಬರ್ತೀರಾ? ಬಾಯ್. ನೋಡಿ ಫ್ರೆಂಡ್ಸ್, ಸಾಯಂಕಾಲ ಈಗ ಸ್ನ್ಯಾಕ್ಸು ಆಲೂ ವಡ ಅಂತ ಏನೋ ಸ್ಪೆಷಲ್ ನನ್ನ ಮಗಳು ಮಾಡಿದ್ದಾಳೆ ಸ್ನ್ಯಾಕ್ಸಿಗೆ. ಈಗ ತಿಂತಾ ಇದ್ದೀವಿ ಕುತ್ಕೊಂಡು ಎಲ್ಲರೂ ಸಾಯಂಕಾಲ ಶನಿವಾರ.
ಬನ್ನಿ ಫ್ರೆಂಡ್ಸ್, ನೀವು ಸ್ನ್ಯಾಕ್ಸ್ ಟೇಸ್ಟ್ ಮಾಡಿ ಹೇಗಿತ್ತಂತ ಹೇಳಿ. ಚೆನ್ನಾಗಿ ಮಾಡ್ಯಾಳ, ಏನೋ ಹೊಸ ರೆಸಿಪಿ ಆಲೂ ವಡ ಚೆನ್ನಾಗ್ಯಾವ, ಚೆನ್ನಾಗ್ಯಾವ ನೀನು ಸೂಪರ್. ನೋಡಿ ಫ್ರೆಂಡ್ಸ್, ಮ್ಯಾಂಗೋ ಸೀಸನ್ ಸ್ಟಾರ್ಟ್ ಆದಮೇಲೆ ಫಸ್ಟ್ ಟೈಮ್ ಸಿಕಾಣಿ ಮಾಡಿದ್ದೀವಿ, ಚಪಾತಿ ಸಿಕಾಣಿ ಮಾಡಿದ್ವಿ ಇವತ್ತು ಸಾಟರ್ಡೆ ಸ್ಪೆಷಲ್ ರಾತ್ರಿ ಊಟಕ್ಕೆ. ತುಂಬ ಟೇಸ್ಟಿ ಆಗೈತಿ, ತುಂಬ ಚೆನ್ನಾಗೈತಿ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ, ನಾನು, ನಮ್ಮ ಮನೆಯವರು, ನಮ್ಮ ಮಗಳು. ಬನ್ನಿ ಫ್ರೆಂಡ್ಸ್, ನೀವು ಊಟ ಮಾಡಿ ಚಪಾತಿ ಸಿಕಾಣಿಯನ್ನು. Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಏನು ವಿಶೇಷತೆ ಅಂದರೆ, ಇಲ್ಲಿ ನಮ್ಮ ಮನೆ ಎದುರಿಗೆ ಮಂಜುಳಕ್ಕ ಅಂತದಾರ, ಅವ್ರ ಮಗಳದು ಶ್ರೀಮಂತ ಕಾರ್ಯ ಐತಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಾನು ಮಧ್ಯಾಹ್ನ 2 ಗಂಟೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ರ ಮನೆ ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಇವತ್ತಿನ ವಿಶೇಷತೆ ಏನೇನು ಇರ್ತದಂತೆಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್.
ಆರ್ತಿ ಇಟ್ಟಿಲ್ಲ ನೀವು. ಏನೈತ್ರ?
ನೋಡಿ ಫ್ರೆಂಡ್ಸ್, ಇದು 3 ದಿನದ ವಿಡಿಯೋ ಐತಿ, ಫ್ರೈಡೇ, ಸ್ಯಾಟರ್ಡೆ ಮತ್ತು ಸಂಡೇದು. ಈ 3 ದಿನದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Bye friends.